ಗೀತಾ ಸೀರಿಯಲ್ನಲ್ಲಿ ಅದ್ಭುತವಾದ ಪಾತ್ರವನ್ನು ನಿರ್ವಹಿಸಿ ಹಾಗೂ ಗೀತಾ ಸೀರಿಯಲ್ ಪ್ರಮುಖವಾದ ಪಾತ್ರವನ್ನು ಅಭಿನಯಿಸಿದಂಥ ಹಾಗೂ ನಾ ಎರಡನೇ ನಾಯಕಿಯ ಪಾತ್ರದ ಅಭಿನಯಿಸಿದಂಥ ನಟಿ ಇದೀಗ ಕೊನೆಯುಸಿರೆಳೆದಿದ್ದಾರೆ. ಅದು ಕೂಡ ಫ್ಯಾಟ್ ಸರ್ಜರಿ ಅಂತ ಮಾಡಿಸಲು ಹೋಗಿ ವೈದ್ಯರು ಎಷ್ಟೇ ಹೇಳಿದರೂ ಕೂಡ ಕೇಳದಲೇ ನಾನು ಸಣ್ಣ ಆಗಲೇಬೇಕು ಅಂತ ಹಠ ಹಿಡಿದು ವೈದ್ಯರ ಬಳಿ ಜಗಳವಾಡಿ ಕೊನೆಯೂ ಕೂಡ ಒಂದೇ ಸಮನೆ ಎರಡು ಎರಡು ಕೆ ಜಿಯಷ್ಟು ಫ್ಯಾಟ್ ಸರ್ಜರಿಯನ್ನು ಮಾಡಿಸಲು ಹೋಗಿ ತನ್ನ ಜೀವವನ್ನೇ ಕಳೆದುಕೊಂಡಿದ್ದಾಳೆ ಇವಳು ಅಂತ ಹೇಳ್ಬೋದು. ಹಾಗಾದ್ರೆ ಯಾರು ಅಂತ ನೋಡ್ತಾ ಹೋದ್ರೆ ಇವರು ಬೇರೆ ಯಾರು ಅಲ್ಲ, ಚೇತನ ರಾಜ್. ಹೌದು, ಚೇತನ ರಾಜ್ ಅವರು ಇದೀಗ ವಿಧಿವಶರಾಗಿರುವಂಥ ನಟಿ ಅಂತ ಹೇಳ್ಬೋದು. ಹೌದು, ಸದ್ಯ ಫ್ಯಾಟ್ ಸರ್ಜರಿ ಅಂತ ಮಾಡಿಸಲು ಹೋಗಿ ಖಾಸಗಿ ಕ್ಲಿನಿಕ್ಕಲ್ಲಿ ಮಾಡಿಸಲು ಹೋಗಿದ್ದಾರೆ. ಆ ಸಮಯದಲ್ಲಿ ವೈದ್ಯರು ಹೇಳಿದ್ದಾರಂತೆ ಇದು ಇಷ್ಟು ತುಂಬ ಡೇಂಜರ್ ಅಂತ. ಆದರೂ ಕೂಡ ವೈದ್ಯರು ಮಾಡಿದ್ದಾರೆ. ಸದ್ಯ ಇದೆಲ್ಲ ಆದ ನಂತರ ಶ್ವಾಸಕೋಶದ ಒಳಗೆ ತೀವ್ರವಾದ ನೀರು ತುಂಬಿದೆ ಹಾಗೂ ಕರುಳಿನ ಒಳಗೆ ಕೂಡ ನೀರು ತೀವ್ರವಾದ ನೀರು ತುಂಬಿಕೊಂಡಿದೆ. ಸದ್ಯ ಇದೆಲ್ಲ ವೈದ್ಯರ ವಿಫಲ ಅಂತಲೂ ಕೂಡ ಈಗ ಕುಟುಂಬಸ್ಥರ ಆರೋಪವನ್ನು ಮಾಡಿ ವೈದ್ಯರ ವಿರುದ್ಧ ಕಂಪ್ಲೇಂಟನ್ನು ಕೂಡ ಕೊಟ್ಟಿದ್ದಾರೆ. ಯಾಕೆಂತಂದರೆ ನೀರು ತುಂಬಿಕೊಳ್ಳೋ ಥರ ಇವರು ಸಹ ಮಾಡಿದ್ದಾರೆ ಅಂತಂದರೆ ಇವರಿಗೆ ಸರಿಯಾದ ರೀತಿಯಲ್ಲಿ ಫ್ಯಾಟ್ ಸರ್ಜರಿ ಮಾಡೋಕ್ಕೆ ಬಂದಿಲ್ಲ ಅಂತ ಹೇಳಿ ಆರೋಪವನ್ನು ಮಾಡಿ ಇಂಥ ವೈದ್ಯರಿಗೆ ಸರಿಯಾದ ರೀತಿ ಶಿಕ್ಷೆ ಆಗಬೇಕು ಅಂತ ಹೇಳಿದ್ದಾರೆ. ಗೀತಾದಲ್ಲಿ ವಿಜಯ್ನ ಎರಡನೇ ಲವರ್ ಪಾತ್ರದಲ್ಲಿ ಇವರು.